ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರ ವೇತನ ಶ್ರೇಣಿಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣಬಹುದು. ಬನ್ನಿ, ಹಾಗಿದ್ದಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ಮೊದಲನೇದಾಗಿ ತುಟ್ಟಿ ಭತ್ಯೆ, ಅದಾದ ಮೇಲೆ ಹಳೆ ಪಿಂಚಣಿ ಯೋಜನೆ, ಕೇಂದ್ರದ ಮಾದರಿಯಲ್ಲಿ ವೇತನ, ಈ ಮೂರು ಪ್ರಮುಖ ಬೇಡಿಕೆಗಳ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಸರ್ ಅವರು ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ವೇತನ ಶ್ರೇಣಿಗಳು ಯಾವಾಗ ಬದಲಾವಣೆಗಳಾಗಬಹುದು, ಕೇಂದ್ರದ ಮಾದರಿಯಲ್ಲಿ ಮಾದರಿಯಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ವೇತನ ಯಾವಾಗ ಬರಬಹುದು ಅನ್ನೋದೇ ಒಂದು ಬಿಗ್ ಅಪ್ಡೇಟ್ ಆಗಿರುತ್ತೆ. ವೀಕ್ಷಕರೇ ವೀಕ್ಷಕರೇ ರಾಜ್ಯ ಸರ್ಕಾರಿ ನೌಕರರಿಗೆ ರೀಸೆಂಟಾಗಿ ಒಂದು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟೇಜ್ ಡಿ ಎ ಈಗ ಇಂಪ್ಲಿಮೆಂಟ್ ಆಗಿರುತ್ತೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಡಿ ಎ ಈಗ ಏನು ಇನ್ಕ್ರೀಸ್ ಆಗಿದೆ, ಅದರ ಜೊತೆಗೆ ಮಾತಾಡ್ತಾ ಬಂದರೆ ಒಂದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ವರ್ಷದ ಮೊದಲನೆಯ ತುಟ್ಟಿ ಭತ್ಯೆ ಆಗಿರುತ್ತೆ. ಹಾಗಾಗಿ ಬೇಸಿಕ್ ಪ್ರಕಾರ ಎಷ್ಟು ಇನ್ಕ್ರೀಸ್ ಆಗಬಹುದು ಮತ್ತು ಮುಂದಿನ ತುಟ್ಟಿ ಭತ್ಯೆ ಜುಲೈನಲ್ಲಿ ಏನಿದೆ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಅದರ ಆದೇಶ ಬರಬಹುದು. ಕೇಂದ್ರಕ್ಕೆ ಮೂರು ಪರ್ಸೆಂಟ್ ತುಟ್ಟಿ ಭತ್ಯೆ ಬರಬಹುದು ಅನ್ನೋದು ಒಂದು ಲೆಕ್ಕಾಚಾರ ಇರುತ್ತೆ. ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿರೋ ಪ್ರಕಾರ ಮೂರು ಪರ್ಸೆಂಟ್ ಕೇಂದ್ರಕ್ಕೆ ಇನ್ಕ್ರೀಸ್ ಆದರೆ ರಾಜ್ಯ ಸರ್ಕಾರಿ ನೌಕರರು ಕೂಡ ಟೂ ಪಾಯಿಂಟ್ ಫೋರ್ ನಿಯರ್ಲಿ ಎರಡು ಪಾಯಿಂಟ್ ಐದು ಪರ್ಸೆಂಟ್ವರೆಗೆ ಡಿ ಎ ಬರಬಹುದು ಅನ್ನೋದ್ರ ಬಗ್ಗೆ ಒಂದು ಅಂದಾಜಿನ ಲೆಕ್ಕ. ಬನ್ನಿ, ಹಾಗಿದ್ದಲ್ಲಿ ಯಾವಾಗ ಬರಬಹುದು, ಹೇಗಾಗಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ.